ಬೆಳಗಿನ ಶುಭ ಮುಂಜಾನೆ. Wow, super scenes. Prayagraj ಹನ್ನೆರಡನೇ ತಾರೀಕು ಅಮೃತ ಸ್ನಾನ ದಿನ. ಈ ಜನಜಂಗುಳಿ. ಸ್ಪೆಷಲ್ ಚಾ, ಮಡಿಕೆ ಚಾ. ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಹೋಗ್ತಾ ಇರಿ, ಹೋಗ್ತಾ ಇರಿ. ನಮ್ದು ಟೂ ವೀಲರ್ ಆದ ಕಾರಣ ನೇರವಾಗಿ ಸಂಗಮದ ತಟದ ತನಕ ಹೋಗ್ಲಿ ಸಿಕ್ತು. ಪಾಪ ಎಲ್ಲ ನಡೆಯುವುದು ನಡೆಯುವುದು ನಡೆಯುವುದು, ಏನ್ ನಡೀತಾರೆ ಪಾಪ, ಎಷ್ಟು ನಡೆಯುವುದು. ಪಾದಯಾತ್ರೆಗಳ ಸಂಘದ ಅಧ್ಯಕ್ಷರಾಗಿರುವ ಶ್ರೀಯುತ ಮಹೇಶ್ ಕಾರಿಯವರ ನೇತೃತ್ವದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ಲ ನಾವು ಗಾಡಿಯಲ್ಲಿದ್ದೇವೆ. ಇದು three wheeler, four wheeler, cycle rickshaw, ಅನಾದಿ ಕಾಲದ ರಿಕ್ಷಾ. ಕಣ್ಣು ಹಾಯಿಸಿದಷ್ಟು ಜನಸಾಗರ.
ಹಾಂ ಸೊಣ್ಣ ಇದೆ, ಈ ತೋರ್ಸು ಸೊನ್ನೆ. ಹೋಗ್ಲಿ ಬಿಡುವುದಿಲ್ಲ, ಹೋಗ್ಲಿಕ್ಕೆ ಬಿಡುವುದಿಲ್ಲ, ಹೋಗ್ಲಿಕ್ಕೆ ಬಿಡುವುದಿಲ್ಲ. ಒಳ್ಳೆ ಇದೆ ದೇವಸ್ಥಾನ. ಹಾಂ, ಕ್ರಿಯೇಟ್ ಐತೆ. ಓಂ ನಮಃ ಶಿವಾಯ. ಸೂಪರ್ ಉಂಟು. ಒಳಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. Timings no timings, only visit ದೂರದಿಂದ. ಸಂಗಮದ ತಟದಲ್ಲಿ ವಾಲ್ಮೀಕಿ ಮಹರ್ಷಿಗಳ ವೆಜ್ ಬಿರಿಯಾನಿ अच्छा है और नहीं देखने का बाद, खाने का बाद. हम्म ಸೂಪರ್. ಹಾಗೆ ರೀ veg biryani. Jam jam jam, full jam. ಗಾಡಿ ತುಂಬ ಇದೆ. ಅಯೋಧ್ಯೆ ರೋಡ್ ಫುಲ್ ಜಾಮ್ ಆಗಿದೆ. ಎಲ್ಲ ಕಡೆ ಜಾಮ್ ಮಾಡಿಕೊಟ್ಟಿದ್ದಾರೆ. ಆಡಳಿತ ವ್ಯವಸ್ಥೆನೇ ಜಾಮ್ ಮಾಡಿದೆ. ಅಲ್ಲಲ್ಲಿ ಬ್ಯಾರಿಕೇಡ್ ಅಳವಡಿಸಿ ಜಾಮ್ ಮಾಡಿದ್ದಾರೆ ಅಷ್ಟೇ. ಭಕ್ತಾದಿಗಳ ಅನುಕೂಲಕ್ಕಾಗಿ ಇಲ್ಲೇ ಜಾಮ್ ಈ ಥರ ಮಾಡಿ. ಶಿಶ ಶಿಶ ಶಿಶ.